ಇತ್ತ ವಿನಯ್ ತನ್ನ ಕೋಪವನ್ನೆಲ್ಲ ವ್ಯಕ್ತಪಡಿಸಿದ್ದಾನೆ. ನಂತರ ಸುದೀಪ್ ಅವರೊಂದು ಮಾತು ಕೂಡ ಹೇಳ್ತಾರೆ, ಗೆಟ್ ಔಟ್ ಅಂತ ಕೂಡ ಪದವನ್ನು ಕೂಡ ಹೇಳ್ತಾರೆ. ಹೌದು, ನನಗೆ ಸುದೀಪ್ ಅವರು ಬಂದ ನಿಂತಿದ್ದ ತಕ್ಷಣ ನನಗೆ ಯಾರು ಕೂಡ ಬಂದಿರೋದಿಲ್ಲ. ಮೈಕಲ್, ವಿನಯ್, ಪ್ರತಾಪ್ ಇವರು ಯಾರು ಕೂಡ ಬಂದಿರೋದಿಲ್ಲ. ಎಷ್ಟು ದಿನ ನೀವು ಹೇಳ್ತಿರಲ್ಲ ನಾನು ಹೋಗ್ತೀನಿ ಹೋಗ್ತೀನಿ ಅಂತ, ಹೋಗೋದಕ್ಕೆ ಇಲ್ಲಿ ಯಾರ್ದು ಅಬ್ಜೆಕ್ಷನ್ ಕೂಡ ಇಲ್ಲ. ಇದೇ ವೇದಿಕೆಗೆ ಒಂದು ಗೌರವ ಅಂತ ಇದೆ. ಅಷ್ಟೇ ಅಲ್ಲ, ಈ ವೇದಿಕೆಗೆ ಬಂದ ಮೇಲೆ ನೀವುಗಳು ಯಾರು ಎಂಬುದನ್ನು ತುಂಬ ಜನಕ್ಕೆ ಗೊತ್ತಾಗಿದೆ ಅಂತಲೂ ನಾನು ಅನ್ಕೊಂಡಿದ್ದೀನಿ. ಅನ್ಕೊಳ್ಳೋದಲ್ಲ, ಆಚೆ ನಿಮಗೆ ಬಂದರೆ ಸಹ ಗೊತ್ತಾಗುತ್ತೆ ಅಂತ ಗುರುತಿಸಿರೋಂಥ ವೇದಿಕೆಗೆ ನೀವು ಅವಮರ್ಯಾದೆ ಮಾಡಿದ್ರೆ ನಿಮಗೆ ನಾನು ಏನು ಹೇಳೋಕ್ಕೆ ಸಾಧ್ಯ ಅಂತಲೂ ಕೂಡ ಸುದೀಪ್ ಅವರು ಹೇಳಿದ್ದಾರೆ. ಅದಕ್ಕಾಗಿ ಬಿಗ್ ಬಾಸ್ ಮುಖ್ಯ ದ್ವಾರವನ್ನು ಓಪನ್ ಮಾಡಿ ಹೋಗೋರೆಲ್ಲ ಹೋಗ್ತಾ ಇರಲಿಲ್ಲ ಇಲ್ಲಿಂದ ಅಂತಲೇ ಹೇಳ್ತಾರೆ. ಹಾಗೆ ಇನ್ನು ಕೆಲವರು ಅನ್ಕೊಂಡಿದ್ದೀರಾ, ಅಯ್ಯೋ ನನ್ನಿಂದಾನೆ ಬಿಗ್ ಬಾಸ್, ನಾನು ನಡೆದ್ರೆ ಬಿಗ್ ಬಾಸ್ ಅಂತ. ಏನು ಕೈ ಕಟ್ ಮಾಡ್ತಾರೋ, ಕಾಲ್ ಕಟ್ ಮಾಡ್ತಾರೋ, ಮುಖ್ಯ ದ್ವಾರ ಓಪನ್ ಮಾಡ್ತಾರಾ? ಮೈಕಲ್ ಬಿಗ್ ಬಾಸ್ ಬಗ್ಗೆ ಅಷ್ಟೊಂದು ಕೇವಲವಾಗಿ ಮಾತಾಡೋದು ಅವಶ್ಯಕತೆ ಇಲ್ಲ. ಮೈಕಲ್ ಅಂದರೆ ಬರೋಕ್ಕೆ ಮುಂಚೆ ಯಾರಿಗಾರು ಗೊತ್ತಿತ್ತಾ? ಬಿಗ್ ಬಾಸ್ಗೆ ಬಂದ ಮೇಲೆ ತಾನೇ ಎಷ್ಟೋ ಲಕ್ಷಾಂತರ ಜನಕ್ಕೆ ಗೊತ್ತಾಗಿದ್ದೀರಾ ಅಂತ ಬಿಗ್ ಬಾಸ್ಗೆ ಈ ಥರ ನೀವು ಅವಮಾನ ಮಾಡ್ತೀರಿ ಅಂತ ಮುಖ್ಯದ್ವಾರ ಓಪನ್ ಆಗಿದೆ, ಹೋಗ್ತಾ ಇರಿ, ನಿಮ್ಮಿಂದ ಇಲ್ಲಿ ಅವಶ್ಯಕತೆ ಏನೂ ಇಲ್ಲ ಈ ಬಿಗ್ ಬಾಸ್ಗೆ ಅಂತ ಹೇಳಿ ನೇರವಾಗಿ ಹೇಳ್ತಿದ್ದಾರೆ ಸುದೀಪ್.